ಪೂಜಾರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮುಂಡರಗಿ ಇವರಿಂದ ನಾಡಿನ ಸಮಸ್ತ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿ ಹಾಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಬೆಳಕಿನ ಹಬ್ಬ ದೀಪಾವಳಿ ಎಲ್ಲರ ಬಾಳಲಿ ಬೆಳಕು ತರಲಿ. ದೀಪಾವಳಿ ಬೆಳಕು ಕತ್ತಲು ಕಳೆಯುವಂತೆ ಎಲ್ಲರಿಗೂ ಆರೋಗ್ಯದ ಬೆಳಕು ನೀಡಲಿ. ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಡಾಕ್ಟರ್ ಲಕ್ಷ್ಮಣ್ ಪೂಜಾರ್, ಪೂಜಾರ್ ಹಾಸ್ಪಿಟಲ್, ಮುಂಡರಗಿ. ದಿನದ 24 ಗಂಟೆಗಳ ಸೇವೆಯೊಂದಿಗೆ ಮುಂಡರಗಿ ತಾಲೂಕಿನಲ್ಲಿ 7 ವರ್ಷಗಳಿಂದ ಐಸಿಯು, ರಕ್ತ ಭಂಡಾರ, ತುರ್ತು ಚಿಕಿತ್ಸಾ ಘಟಕ, 24 ಗಂಟೆಗಳ ಔಷಧಿ ಕೇಂದ್ರ ಕಾರ್ಯನಿರ್ವಹಿಸುತ್ತಾ ಮಲ್ಟಿ ಸ್ಪೆಷಲ್ ಆಸ್ಪತ್ರೆ ಲಭ್ಯವಿರುತ್ತದೆ. ಯಾವುದೇ ಕಾಯಿಲೆಗೂ ಇಂದೇ ಸಂಪರ್ಕಿಸಿ ಪೂಜಾರ್ ಮಲ್ಟಿ ಸ್ಪೆಷಲ್ ಆಸ್ಪತ್ರೆ, ರಾಮನಹಳ್ಳಿ ರೋಡ್, ಮುಂಡರಗಿ. ಮತ್ತೊಮ್ಮೆ ನಾಡಿನ ಸಮಸ್ತ ಜನತೆಗೆ ಪೂಜಾರ್ ಹಾಸ್ಪಿಟಲ್ ವತಿಯಿಂದ ಬೆಳಕಿನ ಹಬ್ಬ ದೀಪಾವಳಿ ಹಾಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ದೀಪದಿಂದ ದೀಪವನ್ನ ಹಚ್ಚಬೇಕು ಮಾನವ. ನಾನು ನನ್ನದು ಎನ್ನುವುದನ್ನ ತೊರೆದು ಜೀವಿಸಬೇಕು. ಅಂಧಕಾರ ಹೋಗಲಾಡಿಸಿ ಜೀವನದಲ್ಲಿ ಬೆಳಕಿನ ಚಿತ್ತಾರ ಮೂಡಲಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಖುಷಿಯ ದೀಪಾವಳಿ ಮತ್ತೆ ಬಂದಿದೆ. ಜನರ ಮನೆ ಮನಗಳಲ್ಲಿ ಸಂಭ್ರಮ ತುಂಬಿದೆ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಲಕ್ಷ್ಮಣ್ ಪೂಜಾರ್, ಫಿಸಿಷಿಯನ್, ಮುಂಡರಗಿ. ಮೊಟ್ಟ ಮೊದಲಿಗೆ ಸಮಸ್ತ ನನ್ನ ಎಲ್ಲ ನಾಡಿನ ಜನತೆಗೆ ದೀಪದ ಹಬ್ಬ ದೀಪಾವಳಿಯ ಶುಭಾಶಯಗಳನ್ನು ಕೋರುತ್ತಾ ಹಾಗೂ ನನ್ನ ಎಲ್ಲ ಕನ್ನಡಿಗರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯವನ್ನು ಕೋರುತ್ತಾ, ಸುಮಾರು 7 ವರ್ಷಗಳಿಂದ ಮುಂಡರಗಿ ಪಟ್ಟಣದಲ್ಲಿ ಫಿಸಿಷಿಯನ್ ಆಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಪೂಜಾರ್ ಹಾಸ್ಪಿಟಲ್ ಅಂತಕ್ಕಂಥ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ನಿರ್ಮಿಸಿ ಅದರ ಮೂಲಕ ನಮ್ಮ ಮುಂಡರಗಿ ತಾಲೂಕಿನ ಜನರಿಗೆ, ಬಡವರಿಗೆ, ದೀನ ದಲಿತರಿಗೆ ಹಾಗೂ ರೈತರಿಗೆ ಸೇವೆಯನ್ನು ಕೊಡ್ತಕ್ಕಂಥ ಪ್ರಯತ್ನ ನಿರಂತರವಾಗಿ ಮಾಡ್ತಾ ಇದ್ದೀವಿ. ನಮ್ಮ ಆಸ್ಪತ್ರೆ 24x7 emergency facility available ಇರುತ್ತೆ. ಜೊತೆಗೆ 24x7 duty doctors ನಮ್ಮಲ್ಲಿ ಲಭ್ಯವಿರುತ್ತಾರೆ. ನಮ್ಮಲ್ಲಿ ಇರ್ತಕ್ಕಂಥ ಸೌಲಭ್ಯಗಳಪ್ಪ ಅಂತಂದ್ರೆ 24x7 pharmacy ಇದೆ, 24x7 lab, ರಕ್ತ ತಪಾಸಣೆ ಕೇಂದ್ರ ಇದೆ. ಅದರ ಜೊತೆಗೆ ಚಿಕ್ಕ ಪುಟ್ಟ ಮೈನರ್ OT ಕೂಡ ನಡೀತಾ ಇದ್ದಾವೆ. ನಮ್ಮ ಪೂಜಾರ್ ಆಸ್ಪತ್ರೆಯಲ್ಲಿ ಹಾರ್ಟ್ ಅಟ್ಯಾಕ್ ಪೇಷಂಟ್ಗೂ ಕೂಡ ನಾವು ಚಿಕಿತ್ಸೆಯನ್ನು ನೀಡ್ತಾ ಇದ್ದೀವಿ. ಇಲ್ಲಿವರೆಗೂ 4 ವರ್ಷದಲ್ಲಿ ಸರಿಸುಮಾರು 100 ಹಾರ್ಟ್ ಅಟ್ಯಾಕ್ ಆಗಿರ್ತಕ್ಕಂಥ ಪೇಷಂಟ್ನ ಜೀವವನ್ನು ಉಳಿಸಿದೀವಿ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಹಳ ಹೆಮ್ಮೆ ಆಗುತ್ತದೆ. ಯಾಕಪ್ಪ ಅಂತಂದರೆ, ಇಂಥ ಮುಂಡರಗಿ ಅಂತ ತಾಲೂಕಾ ಪ್ಲೇಸಲ್ಲಿ ಥ್ರೋಂಬಲೈಸಿಸ್ ಅಂತಕ್ಕಂಥ ಒಂದು ಇಂಜೆಕ್ಷನ್ ಹಾಕಿಬಿಟ್ಟು ಅದ್ರ ಮೂಲಕ ಸುಮಾರು 100 ಜನರ ಜೀವವನ್ನು ಉಳಿಸಿದೀವಿ ಅಂತ ಹೇಳಿಕೆ ನಮ್ಮ ಪೂಜಾರ ಆಸ್ಪತ್ರೆಯ ನಾನಾಗಿರ್ಬೋದು, ನಮ್ಮ ಎಲ್ಲ ಸಿಬ್ಬಂದಿಗಳಿಗೆ ಹೆಮ್ಮೆಯ ವಿಷಯ. ಅದರ ಜೊತೆಗೆ ಪ್ರತಿ ವಾರ ಸೋಮವಾರಕ್ಕೊಮ್ಮೆ ಹಾರ್ಟನ್ನು ಚೆಕ್ ಮಾಡ್ತಕ್ಕಂಥ ಇಕೋ ಕೂಡ ಸೌಲಭ್ಯ ನಮ್ಮಲ್ಲಿದೆ. ಪ್ರತಿ ವಾರಕ್ಕೊಮ್ಮೆ ಬೆಳಗ್ಗೆಯಲ್ಲಿ ಗದಗಿಂದ ಬರ್ತಾ ಇದ್ದಾರೆ. ಜೊತೆಗೆ ICU service ಇದೆ, ಮತ್ತು ಎಕ್ಸ್ರೇ ಸೌಲಭ್ಯವಿದೆ. ಇನ್ನು ಮುಂದಿನ ದಿನಮಾನದಲ್ಲಿ ಬಹುಶಃ ಇನ್ನೊಂದು 3-4 ಮಂತ್ಸಲ್ಲಿ ಮಾಡ್ಯುಲರ್ OT ಕೂಡ ನಮ್ಮಲ್ಲಿ ಓಪನ್ ಆಗ್ತಾ ಇದೆ. ಅದರ ಜೊತೆಗೆ ನನ್ನ ಧರ್ಮಪತ್ನಿ ಆಗಿರ್ತಕ್ಕಂಥ ಡಾಕ್ಟರ್ ರಕ್ಷಿತಾ ಪೂಜಾರ್ ಕೂಡ ಸ್ತ್ರೀರೋಗ ತಜ್ಞೆಯಾಗಿ ಇನ್ನೊಂದು 3-4 ತಿಂಗಳಲ್ಲಿ ನಮ್ಮ ಆಸ್ಪತ್ರೆಗೆ ಬಂದು ನಮ್ಮ ಮುಂಡರಗಿಯ ಜನತೆಯ ಸೇವೆಯನ್ನು ನೀಡಲಿದ್ದಾರೆ. ಅವರು ಬಂದ ಮೇಲೆ ನಮ್ಮ ಸ್ತ್ರೀರೋಗಕ್ಕೆ ಸಂಬಂಧಪಟ್ಟಂಗ ಎಲ್ಲ ಸ್ತ್ರೀಯರಿಗೂ ಕೂಡ ಸೌಲಭ್ಯ ಸೇವೆಯನ್ನು ಸಿಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ನಾರ್ಮಲ್ ಡೆಲಿವರಿ ಆಗಿರ್ಬೋದು, ಸಿಜೇರಿಯನ್ ಆಗಿರ್ಬೋದು, ಅಥವಾ ಗರ್ಭಕೋಶದ ಆಪರೇಷನ್ ಆಗಿರ್ಬೋದು, ಅವು ಕೂಡ ಇನ್ನೊಂದು 3-4 ತಿಂಗಳ ಆದ ನಂತರ ನಮ್ಮ ಮೇಡಮ್ ಆಗಿರ್ತಕ್ಕಂಥ ಡಾಕ್ಟರ್ ರಕ್ಷಿತಾ ಪೂಜಾರ್, ನನ್ನ ಧರ್ಮಪತ್ನಿ, ಅವರು ಬಂದ ತಕ್ಷಣ ಈ ಸೇವೆಯನ್ನು ನಾವು ನೀಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.